ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾವು top five super suspense thriller ಮತ್ತು ಆ್ಯಕ್ಷನ್ ಮೂವಿಗಳನ್ನು ನೋಡ್ಕೊಂಡು ಬರೋಣ. ಒಂದೊಂದು ಮೂವಿಗಳು ಸೂಪರ್ ಥ್ರಿಲ್ಲರ್ ಆಗಿದ್ದು ಮತ್ತು ಆ್ಯಕ್ಷನ್ನಿಂದ ಕೂಡಿವೆ. ಟಾಪ್ ಫೈವ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ರಿಲೀಸ್ ಆದಂತಹ ಕಸ್ಟಡಿ ಮೂವಿ ಬರುತ್ತಿದ್ದು, ಲೀಡ್ ರೋಲ್ನಲ್ಲಿ ನಾಗಚೈತನ್ಯ ಮತ್ತು ಕೃತಿ ಶೆಟ್ಟಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಲ್ಲಿ ನಾಗಚೈತನ್ಯ ಅವರು ಪೊಲೀಸ್ ಆಫೀಸರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅವರೊಂದು ದೊಡ್ಡ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಸಿಕ್ಕಿಬಿದ್ದಿರ್ತಾರೆ. ಅವರು ಒಂದು ಗ್ಯಾಂಗ್ನ ಲೀಡರ್ನನ್ನು ಕೋರ್ಟ್ಗೆ ಕರೆದೊಯ್ಯಬೇಕಾಗಿರುತ್ತದೆ. ಆದರೆ ಅಲ್ಲಿ ಟ್ವಿಸ್ಟ್ ಏನಂದರೆ ಅವರ ಡಿಪಾರ್ಟ್ಮೆಂಟ್ನವರೇ ಅವರ ವಿರುದ್ಧ ತಿರುಗಿ ಬೀಳ್ತಾರೆ. ಸಂಪೂರ್ಣ ಮೂವಿಯು ಪೊಲೀಸ್, ಕ್ರೈಮ್, ಚೇಸ್ ಮತ್ತು ಸಸ್ಪೆನ್ಸ್ನಿಂದ ತುಂಬಿದೆ. ಕಸ್ಟಡಿಯ ಸ್ಟೋರಿಯು ರಿಯಲ್ ಟೈಮ್ನಲ್ಲಿ ನಡೆಯೋ ಥರ ಫೀಲ್ ಕೊಡುತ್ತದೆ. ಫೈಟ್ ಸೀನ್ಸ್ ಮಾಸ್ ಆಗಿವೆ. ಮ್ಯೂಸಿಕ್ ಕೂಡ ಥ್ರಿಲ್ಲಿಂಗ್ ಫೀಲ್ ಕೊಡುತ್ತದೆ. ಕ್ಲೈಮ್ಯಾಕ್ಸ್ನಲ್ಲಿ ಯಾರು ನಿಜವಾದ ಕ್ರಿಮಿನಲ್ ಅನ್ನೋ ಪ್ರಶ್ನೆ ಮೈಂಡ್ ಬ್ಲೋ ಮಾಡುತ್ತದೆ. ಇದು ಒಂದೊಳ್ಳೆ ಆ್ಯಕ್ಷನ್ ಮತ್ತು ಥ್ರಿಲ್ಲರ್ ಮೂವಿಯಾಗಿದ್ದು, ಈ ಮೂವಿಯನ್ನು ನೀವು ಕನ್ನಡದಲ್ಲೇ ನೋಡಬಹುದಾಗಿದೆ. ಟಾಪ್ ಫೋರ್ನಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆದಂತಹ ಮರ್ಸೆಲ್ ಮೂವಿ ಬರುತ್ತಿದ್ದು, ಲೀಡ್ ರೋಲ್ನಲ್ಲಿ ವಿಜಯ್, ಸಮಂತಾ, ಕಾಜಲ್ ಅಗರ್ವಾಲ್, ನಿತ್ಯಾ ಮೆನನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಲ್ಲಿ ದಳಪತಿ ವಿಜಯ್ ಡಬಲ್ ರೋಲ್ನಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಒಬ್ಬ ಡಾಕ್ಟರ್, ಇನ್ನೊಬ್ಬ ಮೆಜಿಷಿಯನ್ ಆಗಿದ್ದಾರೆ. ಹೆಲ್ತ್ ಸ್ಕ್ಯಾಮ್ ಬಗ್ಗೆ ಹೇಗೆ ಸಾಮಾನ್ಯ ಜನರ ಜೀವದಿಂದ ಆಟ ಆಡ್ತಾರೆ ಅನ್ನೋದನ್ನು ವಿಜಯ್ನ ಪರ್ಫಾರ್ಮೆನ್ಸ್ ಮಾಸ್ ಮತ್ತು ಎಮೋಷನ್ ಮಿಕ್ಸ್ ಆಗಿದೆ. ಡೈಲಾಗ್ಗಳು ಪವರ್ಫುಲ್, ಎಸ್ಪೆಷಲಿ ಕರಪ್ಷನ್ ವಿರುದ್ಧ ಇದ್ದ ಸೀನ್ಗಳು ಗೂಸ್ ಬಂಪ್ಸ್ ನೀಡುತ್ತವೆ. ಎ ಆರ್ ರೆಹಮಾನ್ನ ಮ್ಯೂಸಿಕ್ ಸೂಪರ್ ಕ್ಯಾಚಿಯಾಗಿದ್ದು, ಕ್ಲೈಮ್ಯಾಕ್ಸ್ನಲ್ಲಿ ಸತ್ಯ ಬಹಿರಂಗ ಆಗೋ ಕ್ಷಣ ಫುಲ್ ಚಿಲ್ಲಾಗಿದೆ. ಇದು ಒಂದೊಳ್ಳೆ ಆ್ಯಕ್ಷನ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಈ ಮೂವಿಯನ್ನು ನೀವು ಕನ್ನಡದಲ್ಲೇ ನೋಡಬಹುದಾಗಿದೆ. ಟಾಪ್ ತ್ರೀನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂತಹ ಏಜೆಂಟ್ ಸಾಯಿ ಶ್ರೀನಿವಾಸ್ ಆತ್ರೇಯ ಮೂವಿ ಬರುತ್ತಿದ್ದು, ಲೀಡ್ ರೋಲ್ನಲ್ಲಿ ನವೀನ್ ಪೊಲಿಶೆಟ್ಟಿ, ಶ್ರುತಿ ಶರ್ಮಾ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ movie under literally underrated gem ಎಂದರೂ ತಪ್ಪಾಗೋದಿಲ್ಲ. ನವೀನ್ ಪೊಲಿಶೆಟ್ಟಿ ಆಸ್ ಎ ನೆಲ್ಲೂರಿನ ಒಬ್ಬ ಡಿಟೆಕ್ಟಿವ್ ಆಗಿರ್ತಾರೆ. ಈ ಮೂವಿಯಲ್ಲಿ comedy, intelligence and suspense mix ಆಗಿ ಮೈಂಡ್ ಬ್ಲೋವಿಂಗ್ ಫೀಲಿಂಗ್ ಕೊಡುತ್ತದೆ. ಒಬ್ಬ ಅನಾಮಧೇಯ ಶವದ ಕೇಸ್ ಇನ್ವೆಸ್ಟಿಗೇಷನ್ ಮಾಡುತ್ತಿರುವಾಗ, ಆದರೆ ಅಲ್ಲಿ ನಂತರ ಅಲ್ಲಿ ದೊಡ್ಡ ಕಾನ್ಸ್ಪಿರಸಿ ಸಿಕ್ಕಿಬೀಳುತ್ತೆ. ಈ ಮೂವಿ ಹಾಸ್ಯದಿಂದ ಶುರುವಾಗಿ ಎಮೋಷನಲ್ ಥ್ರಿಲ್ಲರ್ ಆಗಿ ಮುಗಿಯುತ್ತೆ. ನವೀನ್ನ ಆ್ಯಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದ್ದು, ಡೈಲಾಗ್ ಡೆಲಿವರಿ ಹಿಲೇರಿಯಸ್ ಆಗಿದೆ. ಕ್ಲೈಮ್ಯಾಕ್ಸ್ನಲ್ಲಿ ಟ್ವಿಸ್ಟ್ ಒಮ್ಮೆ ನೋಡಿದರೆ ಸೆಕೆಂಡ್ ಟೈಮ್ ಮತ್ತೆ ನೋಡಬೇಕನ್ನಿಸುತ್ತದೆ. ಒಂದೊಳ್ಳೆ ಡಿಟೆಕ್ಟಿವ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಈ ಮೂವಿ ನಿಮಗೆ ಕನ್ನಡದಲ್ಲೇ ಸಿಗುತ್ತದೆ. ಟಾಪ್ ಟೂನಲ್ಲಿ ಅತಿರನ್ ಮೂವಿ ಬರುತ್ತಿದ್ದು, ಲೀಡ್ ರೋಲ್ನಲ್ಲಿ ಫಹದ್ ಫಾಸಿಲ್ ಮತ್ತು ಸಾಯಿ ಪಲ್ಲವಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇದು ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಫಹದ್ ಫಾಸಿಲ್ ಸೈಕಾಟ್ರಿಸ್ಟ್ ಆಗಿ ಒಂದು ಮೆಂಟಲ್ ಅಸೈಲಮ್ಗೆ ಬರ್ತಾನೆ. ಅಲ್ಲಿ ಸಾಯಿ ಪಲ್ಲವಿ ಅವರು ಮಿಸ್ಟೀರಿಯಸ್ ಪೇಷಂಟ್ ಆಗಿರ್ತಾರೆ. ಕತೆ ಹಾಗೆ ಡೀಪ್ ಆಗಿ ಹೋಗುತ್ತಿರುತ್ತದೆ. ಯಾರು ಹುಚ್ಚು, ಯಾರು ನಾರ್ಮಲ್ ಅನ್ನೋದನ್ನು ನೀವೇ ಕನ್ಫ್ಯೂಸ್ ಆಗಿ ಬಿಡ್ತೀರಾ. ವಿಜುವಲ್ ಸೂಪರ್ ಆಗಿದ್ದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದೊಳ್ಳೆ ಫೀಲ್ ಕೊಡುತ್ತದೆ. ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಹೇಗೆ ಬರುತ್ತದೆ ಅಂದರೆ ಮೈಂಡ್ ಲಿಟರಲಿ ಫ್ಲಿಪ್ ಆಗುತ್ತದೆ. ಫಹದ್ ಫಾಸಿಲ್ ಆ್ಯಕ್ಟಿಂಗ್ ಮತ್ತು ಸಾಯಿ ಪಲ್ಲವಿ ಇನ್ನೋಸೆಂಟ್ ಲುಕ್ ಮತ್ತು ಕಿಲ್ಲರ್ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಗುತ್ತದೆ. ಒಂದೊಳ್ಳೆ ಸೈಕಾಲಜಿಕಲ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಈ ಮೂವಿಯನ್ನು ನೀವು ಕನ್ನಡದಲ್ಲೇ ನೋಡಬಹುದಾಗಿದೆ.
ಟಾಪ್ ಒನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದಂತಹ ಯಶೋಧ ಮೂವಿ ಬರುತ್ತಿದ್ದು, ಈ ಮೂವಿಯ ಲೀಡ್ ರೋಲ್ನಲ್ಲಿ ಸಮಂತಾ ರುತ್ ಪ್ರಭು, ಉಣ್ಣಿ ಮುಕುಂದನ್, ವರಲಕ್ಷ್ಮಿ ಇವರು ಆ್ಯಕ್ಟ್ ಮಾಡಿದ್ದಾರೆ. ಸಮಂತಾನ ಕೆರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಈ ಮೂವಿಯಲ್ಲಿ ಮಾಡಿದ್ದಾರೆ ಅಂದರೂ ತಪ್ಪಾಗುವುದಿಲ್ಲ. ಅವರು ಸೆರೋಗೇಟ್ ಮದರ್ ಆಗಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಆದರೆ ಆ ಹಾಸ್ಪಿಟಲ್ನಲ್ಲಿ ನಡೆಯುವ ಸೀಕ್ರೆಟ್ ಇಲ್ಲಿಗಲ್ ಎಕ್ಸ್ಪೆರಿಮೆಂಟ್ಗಳು ರಿವೀಲ್ ಆಗುತ್ತವೆ. ಕಥೆಯು ಮಾಡರ್ನ್ ಕಾನ್ಸೆಪ್ಟ್ ಅನ್ನು ಹೊಂದಿದ್ದು, ಸೆರೋಗಸಿ, ಕ್ರೈಮ್, ಮೆಡಿಕಲ್ ಮಾಫಿಯಾ ಸುತ್ತ ತಿರುಗುತ್ತಿರುತ್ತದೆ. ಫಸ್ಟ್ ಹಾಫ್ ಸಸ್ಪೆನ್ಸ್ ಬಿಲ್ಡ್ ಮಾಡುತ್ತದೆ. ಸೆಕೆಂಡ್ ಹಾಫ್ನಲ್ಲಿ ಪ್ಯೂರ್ ಥ್ರಿಲ್ಲರ್ ಅನ್ನು ನೋಡಬಹುದಾಗಿದೆ. ಸಮಂತನ emotion acting super goose bumps ಕೊಡುತ್ತದೆ. ಕ್ಲೈಮ್ಯಾಕ್ಸ್ ಟೋಟಲಿ ಶಾಕಿಂಗ್ ಟ್ವಿಸ್ಟ್ ಅನ್ನು ಕೊಡುತ್ತದೆ.